ನಮಸ್ಕಾರ. ಇವತ್ತು ಎಲ್ಲ ತೆಂಗಿನ ಗಿಡ ನೆಡೋರಿಗೆ ಒಂದು ಇನ್ಫಾರ್ಮೇಷನ್ ಕೊಡೋದಂತ. ತೆಂಗಿನ ಗಿಡ ನೆಡೋರು ಮಾಡಲೇಬೇಕಾದ ಒಂದು ಕೆಲಸ ಇದೆ. ನೋಡಿ, ನಮ್ಮ ಹತ್ರ ಒಂದು 30 ತೆಂಗಿನ ಗಿಡ ಇದೆ. ಅದರಲ್ಲಿ 2-2.5 ವರ್ಷದ್ದು ಸುಮಾರು ತೆಂಗಿನ ಗಿಡ ಇದೆ. ಸುಮಾರು ಎತ್ತರ ಆಗಿದ್ದು ತುಂಬ ಚೆನ್ನಾಗಿ ಬೆಳೆದಿತ್ತು. ಅದರಲ್ಲಿ ಒಂದು ಗಿಡಕ್ಕೆ ನಾವು ಮೊನ್ನೆ ನೋಡ್ತಾ ಇರಬೇಕಿದ್ರೆ ಈ ಥರ ರೆಕ್ಕೆ ಕಿತ್ತು ಬಿದ್ದಿತ್ತು ಒಂದು ಅರ್ಧ ಕಟ್ಟಾಗಿ. ಆಮೇಲೆ ಚೆಕ್ ಮಾಡಿದಾಗ ಈ ಥರ ಎಲ್ಲ ಇಲ್ಲೆಲ್ಲ ನೋಡ್ತೀರಾ ನೀವು, ರಂಧ್ರ ಆಗಿರೋದು. ಇಲ್ಲಿ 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 ಕೂಡ ಆಗಿದೆ, ಇಲ್ಲಿ ಕೂಡ ಆಗಿದೆ. ಆಮೇಲೆ ನಾನೆಲ್ಲ ಕಟ್ ಮಾಡಿ ಬಿಡಿಸಿ ನೋಡಿದೆ. ಆವಾಗ ಅದರಲ್ಲಿ ಎರಡು ಕಪ್ಪು ಮೂತಿ ರೈನೋಸರಸ್ ಬೀಟಲ್ ಏನು ದುಂಬಿ ಏನು ಹೇಳ್ತೀರಾ ಅದಿತ್ತು. ಅದನ್ನು ಎರಡನ್ನು ಕೊಂದೀನಿ. ಆದರೆ ಹಾಗೆ ಬಿಟ್ಟರೆ ಬೇರೆ ಗಿಡಕ್ಕೂ ಬರುತ್ತೆ, ಅದು ಖಂಡಿತ. 2 ವರ್ಷ 3 ವರ್ಷ ಆಗಿರೋ ತೆಂಗಿನ ಗಿಡ ಸತ್ತೋದ್ರೆ ತುಂಬ ಬೇಜಾರಾಗ್ತದೆ. ಅದಕ್ಕೆ ಮಾಡಲೇಬೇಕಾದ ಒಂದು ಕೆಲಸ ಇದೆ. ನಾವೆಲ್ಲ ರಿಸರ್ಚ್ ಮಾಡಿದ್ವಿ ಏನು ಮಾಡ್ಬೋದು ಅಂತ. ಆಮೇಲೆ ನಾನು ಏನಂತಾರೆ ಕಪ್ಪು ಮೂತಿ ರೈನೋಸರಸ್ ಬೀಟಲ್ಗೆ ಹಾಗೂ ಅದು ಕೆಂಪು ಮೂತಿ ಹುಳಕ್ಕೆ ಒಂದು ಲ್ಯೂರ್ ಅಂತ ಸಿಗುತ್ತೆ, ಟ್ರ್ಯಾಪು. ಆ ಟ್ರ್ಯಾಪ್ ತರಿಸಿದ್ದೆ. ಆದರೆ ಫಸ್ಟ್ ಕ್ವೆಶನ್ ಬರೋದು ಅದು ಕೆಲಸ ಮಾಡುತ್ತಾ ಇಲ್ಲ ಅಂತ. ಅದು ಖಂಡಿತ ಕೆಲಸ ಮಾಡುತ್ತೆ. ಯಾಕೆಂದರೆ ಇವತ್ತು ಕಟ್ ಹಾಗೆ ಪ್ರತಿಯೊಬ್ಬರಲ್ಲೂ ಒಂದು ಡೌಟ್ ಇದ್ದೇ ಇರುತ್ತೆ, ಅದು ಕೆಲಸ ಮಾಡುತ್ತೆ ಇಲ್ಲ ಅಂತ. ಅಷ್ಟೊಂದು ದುಡ್ಡು ಕೊಡೋದು ತರಬೇಕು. ನಾನು ತರಿಸಿದ್ದೀನಿ. ಕಪ್ಪು ಮೂತಿ ಹುಳಕ್ಕೂ ಕೆಂಪು ಮೂತಿ ಹುಳಕ್ಕೆ ಎರಡಕ್ಕೂ ತರಿಸಿದ್ದೆ ನಾನು. ನಾನು ಇನ್ನೂ ಅಟ್ಯಾಚ್ ಮಾಡಿರಲಿಲ್ಲ. ಹಾಗೆ ಓಪನ್ ಮಾಡಿ ಬಾಕ್ಸ್ ಓಪನ್ ಮಾಡಿ ಇಟ್ಟಿದ್ದೆ. ಒಂದು 10 ನಿಮಿಷದಲ್ಲಿ ಎರಡು ಕೆಂಪು ಮೂತಿ ಹುಳ ಬಂದಿತ್ತು. ಓಪನ್ ಮಾಡಿ 10 ನಿಮಿಷದ ಒಳಗಡೆ ಇಲ್ಲಿ ನೋಡ್ತೀರಾ ಇದೆ ಒಂದು ಕೆಂಪು ಮೂತಿ ಹುಳ ಸಾಯಿಸೀನಿ, ಇನ್ನೊಂದು ಎಲ್ಲ ಎಸ್ತೀನಿ ನಾನು. ಅದೇ ಥರ ಒಂದು ಕಪ್ಪು ಮೂತಿ ಹುಳ ಕೂಡ ಬಂದಿತ್ತು. ಅದನ್ನು ಹೊಡೆದೆ, ಅದೆಲ್ಲ ಬಿತ್ತು. ಅದು ಈಗ ಕಾಣ್ತಾ ಇಲ್ಲ ಎಲ್ಲಿ ಹೋಗಿದೆ ಅಂತ. ಬಟ್ ಎನಿವೆ ಅದು ಕೆಲಸ ಮಾಡುತ್ತೆ. ನಾವು ಓಪನ್ ಮಾಡಿ ಒಂದು 10 ನಿಮಿಷದೊಳಗಡೆ 3 ಹುಳ ಬಂದಿತ್ತು. ಸೊ ನನ್ನ ಪ್ರಕಾರ ಕೆಲಸ ಮಾಡುತ್ತೆ ಪಕ್ಕ. ಇದನ್ನು ಹೀಗೆ ಹೇಗೆ ಅಟ್ಯಾಚ್ ಮಾಡೋದಂತ ನೋಡಿ. ನಾನು ಚಿಪ್ಕೋ ತರ್ಸೀನಿ, ನೀವು ಚಿಪ್ಕೋನೇ ತರಿಸ್ಬೇಕಂತೇನಿಲ್ಲ. ಅಮೆಜಾನ್ನಲ್ಲಿ ಬೇರೆ ಬೇರೆ ಎಲ್ಲ ಸಿಗುತ್ತೆ. ನನ್ನ ಪ್ರಕಾರ ಎಲ್ಲ ಕೆಲಸ ಮಾಡಬೇಕು. ಬಟ್ ಚಿಪ್ಕೋ ಅಂತೂ ಕೆಲಸ ಮಾಡುತ್ತೆ ನೋಡಿ. ನಿಮ್ಗೆ ಈ ಥರ ಒಂದು ಬಕೆಟ್ ಸಿಗುತ್ತೆ ಚಿಕ್ಕದು, ಹಾಗೆ ಈ ಥರ ಒಂದು ಅಟ್ಯಾಚ್ಮೆಂಟು, ಆಯಿತಾ. ಸೊ ಇದು ಇದರಲ್ಲಿ ನೀರು ಹಾಕೋದು. ಸೊ ಇದು ಈ ಥರ ಹೋಗುತ್ತೆ, ಈ ಥರ ಹಾಕೋದು. ಸೊ ಈ ಥರ ಆಗುತ್ತಿದ್ದು. ನೀವೇನು ಮಾಡ್ಬೇಕಂದ್ರೆ ಇದಕ್ಕೆ ಒಂದು ಈ ರಬ್ಬರ್ ಏನಂತಾರೆ, ರಬ್ಬರ್ ದಾರ ಏನೋ ಸಿಗುತ್ತಲ್ಲ, ಅದನ್ನು ಕಟ್ಕೊಳ್ಳಿ ಎರಡು ಕಡೆ, ಈ ಥರ ಎರಡು ಓಪನಿಂಗ್ ಇರೋ ಕಡೆ, ಆಯಿತಾ. ಹಾಗೆ ನಿಮ್ಗೆ ಇದೊಂದು ಸಿಗುತ್ತೆ ಈ ಥರ, ಇದಕ್ಕೆ ಲ್ಯೂರ್ ಅಟ್ಯಾಚ್ ಮಾಡೋದು ಈ ಥರ ಇರ್ತದೆ. ಸೊ ಇದು ಈ ಎರಡು ರಿಂಗ್ ಕೂಡ ಸಿಗುತ್ತೆ, ಅದು ಮೇಲ್ಗಡೆ ಮುಚ್ಚಳ ಬಂದ್ ಮಾಡಲಿಕ್ಕೆ, ಆಯಿತಾ. ಸೊ ಇದು ಒಂದು ಬಕೆಟಿಗೆ ಇದೊಂದು ಅಟ್ಯಾಚ್ ಮಾಡೋದು ಲ್ಯೂರ್ನ, ಇದು ಬಂದ್ ಮಾಡೋದು ಎರಡು, ಆಯಿತಾ. ಸೊ ನಾನು ಹೇಳಿದಾಗ ಇದನ್ನು ಎರಡನ್ನ ಈ ಥರ ಬಂದ್ ಮಾಡ್ಕೊಳ್ಳಿ, ಆಯಿತಾ. ಇದಕ್ಕೆ ನೀರು ತುಂಬ್ಕೋಬೇಕು. ನೀವು ನೀರನ್ನ ಆಮೇಲೆ ಅಟ್ಯಾಚ್ ಮಾಡಿ ಆಮೇಲೆ ಬೇಕಾದರೂ ತುಂಬ್ಕೋಬೋದು, ತೊಂದರೆ ಇಲ್ಲ. ನಾನು ಮೊದಲೇ ತುಂಬ್ಕೋತಾ ಇದ್ದೀನಿ ನಿಮ್ಗೆ ತೋರಿಸ್ಲಿಕ್ಕೆ.
ಸತ್ತೋಗುತ್ತೆ. ಇದು ನೀವೇ ಅದನ್ನ ಸಾಯಿಸ್ಬೇಕಾಗುತ್ತೆ ತೆಗೆದು. ಸೊ ನಾನು ಸ್ವಲ್ಪ ಮಾಡಲಿಕ್ಕೆ ನಾನೇನು ಮಾಡಿದ್ದೀನಿ ಅಂದರೆ ಆ ತೆಂಗಿನ ಗರಿ ಚಿಪ್ಪನ್ನು ಕಟ್ ಮಾಡ್ಕೊಂಡು ಬಂದೀನಿ, ತೋರಿಸ್ತೀನಿ ನಿಮಗೆ. ಅಲ್ಲಿ ಬಾಳೆಹಣ್ಣು ಹಾಕ್ಬೋದು ಅಥವಾ ಏನೋ ಒಂದು ಏನಾದರೂ ಅದನ್ನ ಅಟ್ರ್ಯಾಕ್ಟ್ ಮಾಡಲಿಕ್ಕೆ ಸಿಹಿ ಏನಾದರೂ ಹಾಕ್ಬೋದು. ನಾ ಏನು ಮಾಡಿದೆ ಅಂದರೆ ತೆಂಗಿನ ಚಿಪ್ಪನ್ನೇ, ಇದು ತೆಂಗಿನ ಗರಿ ಇರುತ್ತಲ್ಲ ಹಸಿ ಇರೋದು, ನಾ ಏನು ಕಡ್ದಿದ್ದೆ ಆ ಗಿಡದಿಂದ, ಹಾಳಿಯಾಗಿರುವ ಗಿಡದಿಂದ ತೆಗೆದಿರೋ ಗರಿ ಏನಿತ್ತು ಅದರಲ್ಲೇ ಚಿಕ್ಕ ಚಿಕ್ಕ ಚಿಪ್ಪನ್ನ ತೆಗೆದು ಅದಕ್ಕೆ ಹಾಕ್ತೀನಿ. ತೋರಿಸ್ತೀನಿ ಅದನ್ನ ಹೇಗೆ ಯೂಸ್ ಮಾಡೋದು ಅಂತ. ಈ ಥರ ಚಿಕ್ಕ ಚಿಕ್ಕ ತುಂಡು ಮಾಡ್ಕೊಳ್ಳಿ. ನೋಟ್ ಮಾಡಿಕೊಂಡು ಮೂರು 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 ಚಿಕ್ಕ ಚಿಕ್ಕ ಪೀಸ್ ಹಾಕಿದ್ರೆ ಸಾಕು ಅನಿಸುತ್ತೆ. ಸೊ ಇದನ್ನ ಈ ಥರ ಇದ್ರಲ್ಲಿ ಹಾಕ್ಕೊಳ್ಳಿ ಒಂದು ಮೂರು ಮೂರು ಪೀಸು. ಹೇಗೆ ಪಾಸ್ ಇದು ಇಲ್ಲೊಂದು ಕೆಂಪು ಮುತ್ತೆ ಇದೆ ಕಾಣುತ್ತೆ ನಿಮಗೆ, ಸೇಮ್ ಅದೇ ಥರನೇ ಹಾಕೊಳ್ಳೋದನ್ನ. ಈ ಥರ ಓಪನ್ ಮಾಡಬೇಕು ಇದನ್ನ. ಮೇಲೊಂದು ಕವರ್ ಇರುತ್ತೆ, ಒಳಗಡೆ ಇನ್ನೊಂದು ಕವರ್ ಇರುತ್ತೆ. ಈ ಥರ ಈ ಥರ ತೆಗೆದು ಅದನ್ನ ತೆಗೆದಾಗ ಈ ಥರ ಲ್ಯೂರ್ ಇರುತ್ತೆ ಒಳಗಡೆ, ಅದನ್ನ ಅಟ್ಯಾಚ್ ಮಾಡಿರ್ತಾರೆ. ಈ ಥರ ಇದು ಹೋಲ್ ಮಾಡಿರ್ತಾರೆ, ಅದಕ್ಕೆ ನೀವು ಅಟ್ಯಾಚ್ ಮಾಡಬೇಕು. ಏನಿಲ್ಲ, ಒಂದು ಸಿಂಪಲ್ ತಂತಿ ತೊಗೊಂಬಿಟ್ಟು ಈ ಥರ ಮಧ್ಯೆ ಚುಚ್ಚಿಬಿಟ್ಟು ಈ ಥರ ಕಟ್ಕೊಳ್ಳಿ. ಸಿಂಪಲ್. ನೀವು ತಂತಿನೇ ಬೇಕಾದ್ರೆ ಯೂಸ್ ಮಾಡ್ಬೇಕಂತೇನಿಲ್ಲ, ನೀವೇನೋ ಬೇರೆ ಏನಿದ್ರು ಯೂಸ್ ಮಾಡ್ಬೋದು. ತಂತಿ ಯೂಸ್ ಮಾಡಿದ್ರೆ ಕರೆಕ್ಟಾಗಿ ನನ್ನ ಟೈಟಾಗಿ ಕಟ್ಕೊಳ್ಳಿ, ಕಟ್ಕೊಂಡು ಯೂಸ್ ಮಾಡಿಬಿಟ್ಟು ಈ ಥರ ಮಾಡಿಬಿಟ್ಟು. ಸೊ ನಿಮಗೆ ನಾ ಆವಾಗ ತೋರಿಸ್ದಾಗೆ ಇದಕ್ಕೊಂದು ಈ ಥರ ಮುಚ್ಚಳ ಕೊಟ್ಟಿರ್ತಾರೆ, ಆ ಮುಚ್ಚಳಕ್ಕೆ ಈ ಥರ ಇದನ್ನ ಅಟ್ಯಾಚ್ ಮಾಡಬೇಕು. ಸಿಂಪಲಾಗಿ ಹೋಗುತ್ತೆ ಅದು, ಟೈಟಾಗಿ ಕೂತ್ಕೊಳ್ಳುತ್ತೆ. ಕರೆಕ್ಟಾಗಿ ನೋಡಿ, ಟೈಟಾಗಿ ಕೂತ್ಕೊಳ್ಬೇಕು ಈ ಥರ. ಆಮೇಲೆ ಇವ್ರನ್ನ ಈ ಥರ ಸಿಕ್ಸೋದು, ಆಯಿತಾ? ಈ ಥರ ಸಿಕ್ಸ್ಬಿಟ್ರೆ ಆಯ್ತು ಅಷ್ಟೇ. ಈ ಥರ ಸಿಕ್ಸ್ಬಿಟ್ಟು ಈ ಥರ ಅಟ್ಯಾಚ್ ಮಾಡ್ಕೋಬೇಕು. ಎಲ್ಲಿ ಕಟ್ಟಬೇಕು ಅಲ್ಲೇ ಹೋಗ್ಬಿಟ್ಟು ಸೆಟಪ್ ಕೂಡ ಮಾಡ್ಕೋಬೋದು. ನಾನು ನಿಮ್ಗೆ ಇಲ್ಲೇ ತೋರಿಸ್ತಾ ಇದ್ದೀನಿ ಯಾವ ಥರ ಸೆಟ್ ಮಾಡುವ ಅಂತ. ಈ ಥರ ಸೆಟಪ್ ಆಯಿತು. ಲ್ಯೂರ್ ಒಳಗಿದೆ ನೋಡಿ, ಈ ಥರ ಇದೆ. ಅದು ಒಳಗಡೆ ತೆಂಗಿನ ಚಿಪ್ ಕೂಡ ಹಾಕಿದ್ದೀನಿ, ಅದರಲ್ಲಿ ನೀರಿದೆ, ನೀರಲ್ಲಿ ಸ್ವಲ್ಪ ಕೀಟನಾಶಕ ಹಾಕಿದ್ದೀನಿ, ಅದರಲ್ಲಿ ಅದು ಬಿದ್ದು ಸಾಯಲಿ ಅಂತ. ಈ ಥರ ಎರಡು ಕ್ಲಿಪ್ ಕೊಟ್ಟಿರ್ತಾರೆ ನಿಮಗೆ. ಈ ಕ್ಲಿಪ್ನ ಇಲ್ಲಿ ಹಾಕಿ ಈ ಥರ ಲಾಕ್ ಮಾಡ್ಕೋಬೇಕು. ಸೊ ಲ್ಯೂರು ಅದರ ಎಫೆಕ್ಟಿವ್ನೆಸ್ ಕಡಿಮೆ ಆದಮೇಲೆ ಒಂದು ಎಷ್ಟು ಗೊತ್ತಿಲ್ಲ, 60-100 ದಿನವರೆಗೆ ಬರ್ಬೋದು ಅನ್ನೋ ಗೊತ್ತಿಲ್ಲ ಸರ್ ನನಗೆ, 2 ತಿಂಗಳ. ಅದಾದಮೇಲೆ ಲ್ಯೂರ್ನ ಚೇಂಜ್ ಮಾಡಬೇಕು. ಸೊ ಆವಾಗ ಈ ಕ್ಲಿಪ್ನ ಬಿಚ್ಚಿ ಸೊ ಅಲ್ಲಿ ಖಾಲಿ ಲ್ಯೂರ್ನ ಮಾತ್ರ ರಿಪ್ಲೇಸ್ ಮಾಡಬೇಕಷ್ಟೆ. ಈಗ ಈ ಥರ ತೊಗೊಂಡೋಗ್ಬಿಟ್ಟು ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ಹೋಗಿ ಕಟ್ಕೋಬೇಕು. ಬಟ್ ನನ್ನ ಕೇಳಿದ್ರೆ ನೀವು ಜಾಗದಲ್ಲಿ ಇಟ್ಕೋಬೇಡಿ ಇದನ್ನ, ನಿಮ್ಮ ಜಾಗದಲ್ಲಿ ತೆಂಗಿನ ಗಿಡ ಹತ್ತಿರ, ತೆಂಗಿನ ಗಿಡಕ್ಕಂತೂ ಕಟ್ಟಲೇಬೇಡಿ, ತೆಂಗಿನ ಗಿಡ ಹತ್ತಿರ ಕೂಡ ಇಡಬೇಡಿ, ಸ್ವಲ್ಪ ದೂರ ಇಡಿ. ನಿಮ್ಮ ಜಾಗದ ಹೊರಗಡೆ ಎಲ್ಲಾದರೂ ದೊಡ್ಡ ಮರ ಗಿರ ಇದ್ದರೆ ಅದು ತಂಪು ಇದ್ದಲ್ಲಿ ಇದನ್ನ ಕಟ್ಟಿದ್ರೆ ಒಳ್ಳೇದು ಅನಿಸುತ್ತೆ. ಈ ಥರ ಇಲ್ಲಿ ಸ್ವಲ್ಪ ತಂಪಿದೆ, ನೆರಳು ಬೀಳುತ್ತೆ ಇಲ್ಲಿ. ಸೊ ನೆರಳಿದ್ದಲ್ಲಿ ಹಾಕ್ಬೇಕಂತ ಹೇಳಿದರು. ಸೊ ಹಾಗಾಗಿ ನಾನು ನೆರಳಲ್ಲಿ ಕಟ್ಟಿದ್ದೀನಿ, ಅದು ಅಲ್ಗಾಡದ ಹತ್ರ ಕರೆಕ್ಟಾಗಿ ಫಿಕ್ಸ್ ಮಾಡಿದ್ದೀನಿ. ಸೊ ಇಲ್ಲಿ ಕಪ್ಪು ಮುತ್ತಿ ಇದೆ, ಅಲ್ಲಿ ಕೆಂಪು ಮುತ್ತಿ ಇದೆ. ದೂರದ್ದು ನನ್ನ ಪ್ರಕಾರ ಎರಡನ್ನು ಒಂದರಲ್ಲೇ ಅದನ್ನು ಹ್ಯಾಂಗ್ ಮಾಡ್ಬೋದು ಒಂದೇ ಬಕೆಟಲ್ಲಿ. ಬಟ್ ನಾನು ಟ್ರೈ ಮಾಡ್ತಾಯಿದ್ದೀನಿ, ಅದನ್ನು ಕೂಡ ಮಾಡ್ತೀನಿ. ಒಂದೇ ಬಕೆಟಲ್ಲಿ ಎರಡನ್ನು ಹ್ಯಾಂಗ್ ಮಾಡಿ ವರ್ಕ್ ಆಗುತ್ತಾ ಅಂತ ನೋಡೋಣ, ಕೆಂಪು ಮುತ್ತಿ ಕಪ್ಪು ಮುತ್ತಿಗೆ ಎರಡಕ್ಕೂ. ಬಟ್ ಇಲ್ಲಿ ಸಪ್ರೇಟಾಗಿ ಹಾಕಿದ್ದೀನಿ ಈ ಥರ. ಸೊ ನನಗೆ ಗೊತ್ತಿರೋ ಪ್ರಕಾರ ನಾನು ಹೇಳಿದಾಗೆ ಬೆಳಿಗ್ಗೆ ನಾವು ಬಾಕ್ಸ್ ಓಪನ್ ಮಾಡಿದಾಗಲೇ ಅದು ಅಟ್ರಾಕ್ಟ್ ಆಗಿ 2-3 ಬಂದಿತ್ತು. ಸೊ ಹಾಗಾಗಿ ನನ್ನ ಪ್ರಕಾರ ವರ್ಕ್ ಆಗುತ್ತೆ. ಸೊ ನಾನು ಹೇಳಿದಾಗೆ ಚಿಪ್ಕೋ ಯೂಸ್ ಮಾಡ್ತೀನಿ, ನೀವು ಯಾವುದನ್ನು ಕೂಡ ಯೂಸ್ ಮಾಡ್ಬೋದು, ಅಮೆಜಾನ್ನಲ್ಲಿ ಸಿಗುತ್ತೆ ನಿಮ್ಗೆ ತುಂಬ. ಸೊ ಬಟ್ ನಾನು ಕೇಳಿದ್ರೆ ಇದನ್ನು ಪ್ರತಿ ತೆಂಗಿನ ಗಿಡ ನೆಡೋರು ಇದನ್ನು ಮಾಡಲೇಬೇಕು. ಇಲ್ಲಿದ್ರೆ ಒಂದು ಬೆಳೆದಿರೋ ತೆಂಗಿನ ಗಿಡಕ್ಕೆ ಇದು ಅಟ್ಯಾಕ್ ಮಾಡಿ ಸಾಯಿಸಿದ್ರೆ ತುಂಬ ಬೇಜಾರಾಗುತ್ತೆ. ಸೊ ನೋಡಿ.